ನೋಡಿ ವೀಕ್ಷಕರೇ, ಇದು ಆಗಿತ್ತು ನವರಾತ್ರಿ ಹಬ್ಬದ ಸಿರೀಸ್ ವಿಡಿಯೋದಲ್ಲಿ 10ನೇ ದಿನ, ಅಂದ್ರೆ ವಿಜಯದಶಮಿ ದಿನದ ಪೂಜೆ ನೋಡ್ರಿ. ನವರಾತ್ರಿಯಲ್ಲಿ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಮನ್ನಿ ಗಿಡಕ್ ನಾವು ಸಹ ಪೂಜೆ ಮಾಡಿದ್ವಿ. ದಶಮಿ ದಿನ ಅಂದ್ರೆ ವಿಜಯದಶಮಿ ದಿನ ನಾವು ಬನ್ನಿ ಮಹಾಂಕಾಳಿಗೆ ಉಡಿ ತುಂಬಿದ್ವಿ. ದಶಮಿ ದಿನ ಬೇಕಾದ್ರೆ ಸ್ವಲ್ಪ ಲೇಟ್ ಆಗಿ ಹೋದ್ರುನು ನಡೀತದ ನೋಡ್ರಿ. ಎಷ್ಟು ಜನ ಉಡಿ ತುಂಬಕತ್ತಾರ ನೋಡ್ರಿ ಇಲ್ಲಿ. ಇದು ನಮ್ಮೂರಿನ ಬನ್ನಿ ಮಹಾಂಕಾಳಿ ದೇವಸ್ಥಾನ ನೋಡಿ ವೀಕ್ಷಕರೇ. ಬಹಳ ಜನ ಇದ್ರು ಉಡಿ ತುಂಬಕಾದ್ರೆ ಅಲ್ಲಿ ಕ್ಯೂವೇ ಇತ್ತು ಅಂತ ಹೇಳ್ಬೋದು ನೋಡಿ. ಗಿಡಕ್ಕೆಲ್ಲ ಉಡಿ ಕಟ್ಟಿ ಅಮ್ಮನವ್ರಿಗೆ ಸೀರೆ ಉಡಿಸಿ ಆಮೇಲೆ ಹೂವ ದಂಡಿ ಎಲ್ಲ ಹಾಕಿ ನೈವೇದ್ಯ ಮಾಡಿ ಈ ತರ ಎಲ್ಲ ಉಡಿ ತುಂಬಿದೀವಿ ನೋಡ್ರಿ ಇಲ್ಲಿ. ಇಲ್ಲಿ ಬನ್ನಿ ಗಿಡಕ್ಕೆ ಉಡಿ ತುಂಬಿ ಪೂಜೆ ಎಲ್ಲ ಮಾಡಿ ಈಗ ಉಡಿ ಕಟ್ಟಾಕತ್ತೀನಿ ನೋಡ್ರಿ ಗಿಡಕ್ಕ. ಸಾಕಷ್ಟು ಜನ ಕಟ್ತಾರಿ. ಫುಲ್ ಸುತ್ತುವರಿದ ಎಲ್ಲಾ ಉಡಿಗಳೇ ಕಾಣಿಸ್ತಿದ್ ನೋಡ್ರಿ ಹಿಂದೆ ಸೈಡ್ ನೋಡಿದ್ರಂತೂ. ಅದಾದ ನಂತರ ನಾನಿಲ್ಲಿ ಬಾಲ ಮುತ್ತೈದರಿಗೆ ಪೂಜೆ ಮಾಡಿ ಉಡಿ ತುಂಬಕತ್ತೀವಿ ನೋಡ್ರಿ. ಇದಕ್ಕೆ ಕನ್ಯಾ ಪೂಜಾ ಅಂತ ಕರೀತಾರ. ನಾವು ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಬಾಲ ಮುತ್ತೈದರಿಗೆ ಉಡಿ ತುಂಬುವುದು ಅಂತೀವಿ. ಆ ಸಣ್ಣ ಸಣ್ಣ ಹೆಣ್ಣು ಮಕ್ಕಳಿಗೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ಕಂಕಣ ಕಟ್ಟಿ ನಾ ಇಲ್ಲಿ 5 ಜನನ್ ಕೂಡ್ಸಿ ತುಂಬಕತ್ತೀನ್ರಿ. ಆಮೇಲೆ ಅವರಿಗೆ ಎಲೆ ಹಣ್ಣು, ಆಮೇಲೆ ಅಡಿಕೆ, ಕೊಬ್ಬರಿ ಉತ್ತುತ್ತಿ ಎಲ್ಲ ಕೊಟ್ಟು ಉಡಿ ಸಾಮಾನು. ಅದಾದ ನಂತರ ಅಕ್ಷತೆ ಹಾಕಿ ಕಳಸ ಬೆಳಗ್ತೀವಿ ನೋಡ್ರಿ, ಅಂದ್ರೆ ಆರತಿ ಮಾಡ್ತೀವಿ. ನಾ ಮತ್ತೆ ನಮ್ ಶ್ವೇತಾ ಇಬ್ರು ಉಡಿ ತುಂಬಾಕತ್ತೀವಿ ನೋಡ್ರಿ. ಅಷ್ಟ್ರಲ್ಲೊಬ್ರು ಬಂದು ಅರ್ಶಿನ ಕುಂಕುಮ ಹಚ್ಚಿದ್ರು ನಮ್ಗ. ಸಣ್ಣ ಮಕ್ಕಳು ದೇವ್ರ ಸಮಾನ ನೋಡ್ರಿ. ಹಂಗಾಗಿ ನಾವು ಆ ದೇವಸ್ಥಾನದಲ್ಲಿ ತಾಯಿಯ ಸ್ವರೂಪವಾಗಿ ಬಾಲ ಮುತ್ತೈದರಿಗೆ ಉಡಿ ತುಂಬಿದ್ರ ನಮಗೊಂದು ವಿಶೇಷವಾದ ಫಲ ಪ್ರಾಪ್ತಿ ಆಗ್ತದಂತಾನೆ ಹೇಳ್ಬೋದು ವೀಕ್ಷಕರೇ. ಈಗ ನೆಕ್ಸ್ಟ್ ನಾವು ದಸರಾಕ್ಕ ಮನೇನ ಯಾವ ತರ ಸಿದ್ಧತೆ ಮಾಡ್ಕೊಂಡಿವಿ ನೋಡ್ರಿ. ಇದಾಗಿತ್ತು ನಮ್ ರಂಗೋಲಿ. ರಂಗೋಲಿ ಯಾವ ತರ ಬಂದದ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.
ಗೇಟ್ ಮುಂದ ತೆಂಗಿನ ಗರಿ ಎಲ್ಲ ಕಟ್ಟಿ, ಆಮೇಲೆ ತೋರಣ ಎಲ್ಲ ಹಾಕಿ, ಈ ತರ ರಂಗೋಲಿ ಹಾಕಿ ಅಲಂಕಾರ ಮಾಡಿದ್ವಿ. ನಮ್ ಸಿದ್ದು ಕೃತು ನೋಡ್ರಿ ತಬ್ಲ ಬಾರ್ಸ್ಕೊಂಡ್ ಬಂದ್ಬಿಟ್ರ ಬೆಳಗ್ಗೆ ಬೆಳಗ್ಗೆ ರೆಡಿಯಾಗಿ ಹಬ್ಬದ ದಿನ. ಇದು Ayudha Pooja ದಿನ ಗಾಡಿಗೆಲ್ಲ ಪೂಜೆ ಮಾಡಿದ್ವಿ. ಈ ತರ ದೇವ್ರಿಗೆ ಅಲಂಕಾರ ಮಾಡಿದ್ವಿ ನೋಡ್ರಿ ನಾವು. ನವದುರ್ಗೆಯನ್ನು ಪ್ರತಿಷ್ಠಾಪನೆ ಮಾಡಿದ್ವಿ ನೋಡ್ರಿ. ಪೂಜೆ ಯಾವ ತರ ಆಗ್ಯದ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಇಲ್ಲಿ ತುಳಸಿ ಕಟ್ಟಿ ಪೂಜೆ ಮಾಡಿ ಹೂವು ಏರ್ಸಾಕತ್ತೇನ್ರಿ. ಇದಾದ ನಂತರ ನಾವು ದೇವ್ರ ಮನೆಯಲ್ಲಿ ಆ ಒಂದು ಚಾಮುಂಡೇಶ್ವರಿ ವಿಗ್ರಹಕ್ಕ ರುದ್ರಾಭಿಷೇಕ ಮಾಡಿದ್ವಿ ರೀ ಅವತ್ತ ವಿಜಯದಶಮಿ ದಿನ ಬೆಳಗ್ಗೆ. ಇದು ನಮ್ಮ ಮನೆಯ ಚಾಮುಂಡೇಶ್ವರಿ ವಿಗ್ರಹ ನೋಡಿ. ಇದರಿಂದ ಘಟಸ್ಥಾಪನೆ ಮಾಡಿದ್ವಲ್ರಿ, ಅಲ್ಲಿ ರಂಗೋಲಿ ಹಾಕಿ ಈ ತರ ಮಂಡಲ ಪೂಜೆ ಮಾಡಿ ಇಲ್ಲಿ ಅಮ್ಮನವರಿಗೆ ಹಣ್ಣು ಉಡಕಿ ಸಾಮಾನ ಇದು ಪ್ರತಿದಿನದಂತೆ ಪೂಜೆ ಮಾಡಿವಿ ನೋಡ್ರಿ. ಇದು 10ನೇ ದಿನದ ಪೂಜೆ. ಸಸಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಾವ್ ನೋಡ್ರಿ ನಂಬು. ಇದು ಅಖಂಡ ದೀಪ ನೋಡ್ರಿ, ದೀಪ ಕಾಣಿಸ್ಲಾರ್ದಷ್ಟು ಎತ್ತರಕ್ಕ ಸಸಿ ಬೆಳೆದಿದ್ವು ಈ ವರ್ಷ. ತುಂಬಾ ಚೆನ್ನಾಗಿ ಬಂದಿದ್ವು ರೀ ಸಸಿಗಳು. ರುದ್ರಾಭಿಷೇಕ ಎಲ್ಲ ಮುಗಿದ್ಮೇಲೆ ಈಗೆಲ್ಲ ಹಾಲು ಮೊಸರು ಎಲ್ಲ ಪೂರ ಬಟ್ಲಿಂದ ಹಾಕಿ ನೋಡ್ರಿ ಎಲ್ಲಾನು. ರುದ್ರಾಭಿಷೇಕ ಎಲ್ಲ ಆಯ್ತು ವೀಕ್ಷಕರೇ. ಈಗ ಆ ದೇವಿ ವಿಗ್ರಹನ ಸ್ವಚ್ಛವಾಗಿ ತೊಳೆದು ಈಗ ಹೂವಿನ ಅಲಂಕಾರ ಮಾಡಿ ಕುಂಕುಮ ಅರ್ಚನೆ ಮಾಡಕತ್ತೀವಿ ನೋಡ್ರಿ. ಒಂದೊಂದೇ ಮಂತ್ರ ದೇವಿದು ಹೇಳ್ತಾ ಹೇಳ್ತಾ ಓಂ ಚಾಮುಂಡೇಶ್ವರಿಯೇ ನಮಃ ಅಂತ ನಾವು ದೇವಿ ಮೇಲೆ ಕುಂಕುಮ ಹಾಕ್ತಾ ಇದೀವಿ ನೋಡ್ರಿ.
ಇದು ದಶಮಿ ದಿನದ್ದು ಹೊರಗಡೆ ಹಾಲ್ನಲ್ಲಿ ಈ ತರ ನಾವು ನವದುರ್ಗೆಯರನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ಹೇಗಿತ್ತು ನಮ್ಮನೆಯ ವಿಜಯದಶಮಿ ಅಂತೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ರಿ. ನೀವು ಯಾವ ತರ ಈ ಹಬ್ಬನ ಆಚರಣೆ ಮಾಡ್ತೀರಿ, ನಿಮ್ಮೂರಲ್ಲಿ ಯಾವ ತರ ಬನ್ನಿ ಮುಡಿತಾರ ಅನ್ನೋದನ್ನ ನನಗೆ ಹೇಳಿ ವೀಕ್ಷಕರೇ. ಈ ತರ ನಾವು ದೇವಿಗೆ ಸೀರೆ ಉಡಿಸಿ ದಂಡೆ ಕಟ್ಟಿ ಅಲಂಕಾರ ಮಾಡಿವಿ ನೋಡ್ರಿ. ಇದಾದ ನಂತರ ನಾವು ಹೊರಗಡೆ ಹಾಲಲ್ಲಿ ಏನು ಪೂಜೆ ಮಾಡಿದ್ವಲ್ರಿ, ಅವಾಗ ಮಹಾಮಂಗಳಾರತಿ ಮಾಡಕತ್ತೀವಿ ನೋಡ್ರಿ. ಈಗ ಆ ದೇವ್ರ ಮನೆಯಲ್ಲಿ ರುದ್ರಾಭಿಷೇಕ ಆದ ತಕ್ಷಣ ಅಲ್ಲಿ ಮಂಗಳಾರತಿ ಮಾಡಿ ಈಗ ಹೊರಗಡೆ ಮಹಾಮಂಗಳಾರತಿ ಮಾಡಕತ್ತೀವಿ. ಮನ್ಯಾಗೆಲ್ಲರೂ ನಮ್ಮ ಅತ್ತಿ, ನಮ್ಮ ಮಾವ, ಇವ್ರು ನಮ್ಮ ಆಂಟಿ, ನಮ್ಮ ಸಿದ್ದು, ನಾನು ಎಲ್ಲರೂ ಸೇರಿ ಮಹಾಮಂಗಳಾರತಿ ಮಾಡಕತ್ತೀವಿ ನೋಡ್ರಿ.
ದೇವಿ ಪೂಜೆ ಮಂಗಳಾರತಿ ಅದೆಲ್ಲ ಆದ್ಮೇಲೆ ಮನೆ ಬಂದ್ ಮುತ್ತೈದರಿಗೆ ಈ ತರ ನಾವು ಉಡಿ ತುಂಬ್ತೀವಿ ನೋಡ್ರಿ. ಪ್ರತಿ ವರ್ಷನೂ ಇದೇ ತರ ನಾವು ಹಬ್ಬದ ದಿನ ಯಾರ್ಯಾರೆಲ್ಲ ಮುತ್ತೈದರ್ ಬರ್ತಾರೆ ಎಲ್ಲರಿಗೂ ಉಡಿ ತುಂಬ್ತೀವ್ರಿ. ಪೂಜೆ ಆದ ತಕ್ಷಣ ಈ ಫಸ್ಟ್ ಇಬ್ರು ಬಂದಿದ್ರು, ಇಬ್ರಿಗೆ ತುಂಬ್ತೀವ್ರಿ. ಆಮೇಲೆ ಮತ್ತೆ ಯಾರ್ಯಾರು ಜಾಯಿನ್ ಆಗ್ತಾರೆ ಎಲ್ಲರಿಗೂ ಇದೇ ತರ ಅವತ್ತು ಉಡಿ ತುಂಬ್ತೀವ್ರಿ ನಾವು. ಉಡಿ ತುಂಬಿ ಈ ತರ ಆರತಿ ಮಾಡ್ತೀವಿ ನೋಡ್ರಿ.
ನೋಡಿದ್ದೀನಿ, ನನ್ನ ಮೇಲೆ ಹೀಗೆ ಆಗಿದ್ದಾರೆ. ಒಂದು ಸಾವು ಚಿನ್ನದ ನಮ್ಮ ದೇಶಕ್ಕಾಗಿ, ಸ್ವತಂತ್ರಕ್ಕಾಗಿ ತಮ್ಮ ಪ್ರಾಣವನ್ನೇ ಕೊಟ್ಟರು. ಹೆಚ್ಚಿನ ಸಂದರ್ಭದಲ್ಲಿ ಅವರನ್ನ ಸಾವು ಅಂತ ಕರೀತಾ ಇದ್ರು. ಆದ್ರೆ ಅವರಲ್ಲಿ ಹೀರೋ ವೀರ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಸಾವುಗಳು ಕೂಡ ಕಾಣ್ತಾ ಇದೆ.
ಗುರುಭ್ಯೋ ನಮಃ. ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಈಗೇನು ನಾವು 9 ದಿನ ಪರ್ಯಂತರ ನಿಮಗೆ ಪ್ರತಿಯೊಂದು ಮಾಹಿತಿಯನ್ನ ತಿಳಿಸಿದ್ದೇವೆ. ಹಾಗೆ ಈ ಒಂದು ತಾಯಿ ಈ ಒಂದು 9 ಅವತಾರಗಳನ್ನ ತಾವೆಲ್ಲರೂ ನೋಡಬೇಕು ಈ ಒಂದು ಕಾರ್ಯಕ್ರಮದಲ್ಲಿ. ಹಾಗೆ ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ತಾಯಿ ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಭಾಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತಾ ಈ ಒಂದು ಮುಂದಿನ ಏನಿದೆಯಲ್ಲ ನಮ್ಮ ಶ್ರೀಮತಿ ಅವರು ಮಾತಾಡ್ತಾರೆ, ಅವ್ರ ಬಾಯಿಲಿಂದ ಕೇಳೋಣ ಈ ಒಂದು ವಿಚಾರವಾಗಿ ಏನಂತ ತಿಳಿಸ್ತಾರೆ ಹೇಳಿ.
ಓಂ ಶ್ರೀ ಗುರುಭ್ಯೋ ನಮಃ. ನಾಡಿನ ಸಮಸ್ತ ಜನರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ವಿಜಯದಶಮಿ ಹೆಸರು ಹೇಳುವಂತೆ ವಿಜಯ ಎಂದರೆ ಗೆಲುವು. ಯಾರು ಯಾರೊಂದಿಗೆ ಗೆದ್ದಂತಹ ಒಂದು ಸಂಭ್ರಮಕ್ಕಾಗಿ ಈ ಒಂದು ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ ಅಂದ್ರೆ, ಪಾಂಡವರು ಕೌರವರೊಂದಿಗೆ ಗೆದ್ದ ಸಂಕೇತವಾಗಿ ನಾವು ವಿಜಯದಶಮಿಯನ್ನು ಆಚರಣೆ ಮಾಡ್ತೀವಿ ವೀಕ್ಷಕರೇ. ಕೌರವರೊಂದಿಗೆ ಒಂದು ಪಗಡೆ ಆಟದಲ್ಲಿ ಸೋತಂತಹ ಪಾಂಡವರು 14 ವರ್ಷ ಅಜ್ಞಾತವಾಸಕ್ಕೆ ಹೋಗ್ಬೇಕಾದ್ರ ತಮ್ಮ ಶಸ್ತ್ರಾಸ್ತ್ರಗಳನ್ನು, ತಮ್ಮ ಯುದ್ಧ ಸಾಮಗ್ರಿಗಳನ್ನು ಶಮಿ ವೃಕ್ಷ ಅಂತ ಕರೆಯುವ ಬನ್ನಿ ಮರದಲ್ಲಿ ಆ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಇಟ್ಟು ಆ ಒಂದು ಅಜ್ಞಾತವಾಸಕ್ಕೆ ಹೋಗಿರ್ತಾರ. ಆ 14 ವರ್ಷಗಳ ಕಾಲ ಅಜ್ಞಾತವಾಸವನ್ನು ಮುಗಿಸಿ ಮರಳಿ ತಮ್ಮ ಸಾಮ್ರಾಜ್ಯಕ್ಕೆ ಬರ್ಬೇಕಾದ್ರೆ ಅವರು ಆ ಒಂದು ಶಮಿ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿ ಮರಳಿ ಒಂದು ಅದ್ದೂರಿಯಿಂದ ಸಂಭ್ರಮ ಆಚರಣೆಯಿಂದ ತಮ್ಮ ಸಾಮ್ರಾಜ್ಯಕ್ಕ ಮರಳುವಾಗ ಆ ಎಲ್ಲಾ ಶಸ್ತ್ರಾಸ್ತ್ರಗಳನ್ನು ಆ ಮರಕ್ಕ ಪೂಜೆ ಸಲ್ಲಿಸಿ ಆಮೇಲೆ ನಂತರ ತಮ್ಮ ಸಾಮ್ರಾಜ್ಯಕ್ಕ ಹಿಂದಿರುಗ್ತಾರ. ಇದೇ ಒಂದು ಗೆಲುವಿನ ಸಂಕೇತವಾಗಿ ನಾವು ವಿಜಯದಶಮಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಆ ನಾಡಿನ ಸಮಸ್ತ ಜನರಿಗೂ ನಾಡ ಹಬ್ಬ ಆದ ಆರ್ಥಿಕ ದಸರಾದ ಆರ್ಥಿಕ ಶುಭಾಶಯಗಳನ್ನ ಹೇಳುತ್ತಾ, ಆಮೇಲೆ ಚಾಮುಂಡೇಶ್ವರಿ ಅಂತ ನಾವು ಕರಿತೀವಿ, ಬಗಳಾಮುಖಿ ಅಂತ ಕರಿತೀವಿ, ಚಂದ್ರಘಂಟ ಅಂತ ಕರಿತೀವಿ. ಹೀಗೆ ದೇವಿಯ 9 ಅವತಾರಗಳು ಹಾಗೂ ಬನ್ನಿ ಮರದ ಒಂದು ಪೂಜೆಯನ್ನು ನಾನು ನಿಮ್ಮೊಂದಿಗೆ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ಪೂರ್ತಿಯಾಗಿ ನೋಡಿ. ಧನ್ಯವಾದಗಳು ವೀಕ್ಷಕರೇ.
ಇಲ್ಲಿ ನೋಡ್ರಿ, ನಮ್ ಕೃತು ಮತ್ತೆ ಸಿದ್ದು ಇಬ್ರು ಹಬ್ಬಕ್ ತಂದಿರ್ತಕ್ಕಂತ ಹೊಸ ಡ್ರೆಸ್, ಅಂದ್ರೆ ಸೇಮ್ ಡ್ರೆಸ್ ತಂದಿತ್ತೆ ಅವ್ರಿಗೆ. ಡ್ರೆಸ್ ಉಟ್ಕೊಂಡು ನಾವ್ ಆಟ ಆಡ್ತೀವಿ ಅಂತೇಳಿ ಅವ್ರ ದೊಡ್ಡಪ್ಪನ ಕಡೆಯಲ್ಲಿಂದ ಮೈಕ್ ಇಸ್ಕೊಂಡು ಇಬ್ರು ಕುಂತಾರ ನೋಡ್ರಿ. ಅದೇನ್ ಆಟ ಆಡಿದ್ರು ಅಂತ ನಿಮ್ಗೆ ಅರ್ಥ ಆಗ್ಬೇಕು ವೀಕ್ಷಕರೇ. 9 ದಿನ ಇವ್ರನ್ನ ಹಿಡಿಯೋದ್ರಾಗ ಸಾಕಾಗ್ಬಿಡ್ತು ನಮ್ಮೆಲ್ಲರಿಗೆ, ಇಡೀ ಮನೆಯವ್ರಿಗೆ. ಹಬ್ಬದ ದಿನಾನ ನೀಟಾಗಿ ರೆಡಿ ಕುಂತಾರ ನೋಡ್ರಿ ಅಲ್ಲಿ ದೇವ್ರ ಮುಂದ. ಡ್ರೆಸ್ ಹೆಂಗದವ ನಮ್ ಸಿದ್ದು ಕೃತಂದ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ನೋಡ್ರಿ, ಆಗ್ಲೇ ಸಿದ್ದು ಎದ್ದೋದ. ನಮ್ಮೂರಲ್ಲಿ ನಾವು ಸ್ವಾಮಿಗಳು Hiremath ಆಗಿರುವುದರಿಂದ ಊರಿನ ಜನ ಎಲ್ಲರೂ ನಮ್ಮ ಮನೆಗ್ ಬಂದು ಫಸ್ಟ್ ಎಲ್ಲರಿಗೂ ಬನ್ನಿ ಕೊಟ್ಟು ನಮಸ್ಕಾರ ಮಾಡಿ ಹೋಗ್ತಾರೆ. ಆಮೇಲೆ ಉಳ್ಕಿದವ್ರಿಗೆ ಎಲ್ಲರಿಗೆ ಅವ್ರ ಮನೆಯಲ್ಲಾಗಿರ್ಬೋದು, ಅಕ್ಕಪಕ್ಕದವರಿಗೆ ಆಗಿರ್ಬೋದು, ಎಲ್ಲರಿಗೆ ಬನ್ನಿ ಕೊಡ್ತಾರೆ. ನಾವು ಈ ಕಡೆ ಸಾಲು ಕುಂತಿದ್ವಿ ರೀ, ನಾವು ಕಾಣಿಸ್ತಾ ಇಲ್ಲ ಈಗ. ಆ ಕಡೆ ನಮ್ಮ ಮಾವನವ್ರು ಒಬ್ರೇ ಕಾಣಿಸ್ತಿದಾರೆ ನಿಮ್ಗ. ಪ್ರತಿಯೊಬ್ರು ಬಂದು ಬನ್ನಿ ಕೊಟ್ಟು ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ನಮ್ ಕೈಲಿಂದ ಪುನಃ ಬನ್ನಿ ಇಸ್ಕೊಂಡು ಬನ್ನಿ ತಗೊಂಡು ಬಂಗಾರವಾಗಿರೋಣ ಅಂತ ಹೇಳಿ ಹೋಗ್ತಾರ ನೋಡ್ರಿ.
ಯಾಕಂದ್ರೆ ಅಸೂಯೆ, ದ್ವೇಷ
ತುಂಬಾ ಜನ ಬಂದಿದ್ರು ವೀಕ್ಷಕರೇ. ಇನ್ನು ನಮಗ್ ಗದ್ದಲದಲ್ಲಿ ಅಷ್ಟು ವಿಡಿಯೋ ಮಾಡಕ್ ಆಗಿಲ್ಲ.
ಅವನು ಈಗೆಲ್ಲ ನನಗೆ ಗೊತ್ತಿಲ್ಲ.
ಇದಾಗಿತ್ತು ನಮ್ಮ ಮನೆಯ ದಸರಾ ನೋಡಿ. ನಾಡಿನ ಸಮಸ್ತ ಜನರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ನಮ್ ಕಡೆಲಿಂದ ಬನ್ನಿ ತಗೋರಿ, ನೀವು ಸಹ ಕೊಡ್ರಿ. ಬನ್ನಿ ತಗೊಂಡು ಬಂಗಾರದಂತ ಮಾತಾಡಿ ಬಂಗಾರದ ತರ ಬದುಕೋಣ ಎನ್ನುತ್ತಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.